ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ನಾನಿವತ್ತು ಒಂದು ಸುಪ್ರಸಿದ್ಧವಾದ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದುವೇ ಇದು ಇರೋದು davanagere ಜಿಲ್ಲೆ harihara harihara ಹರಿಹರೇಶ್ವರ ದೇವಸ್ಥಾನ. ಒಂದು ಸುಪ್ರಸಿದ್ಧ ದೇವಸ್ಥಾನ ಅಂತಲೇ ಅನ್ಬೋದು. ಏನೋ ಗೊತ್ತಿಲ್ಲ, ಇವತ್ತು ಏನೋ ಒಂದು ಕೆಲಸಕ್ಕಂತ ಬಂದ್ವಿ, ಅದು ಇವತ್ತು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಯಾರೆಲ್ಲ ಬಂದಿದ್ದೀರಾ ಈ ದೇವಸ್ಥಾನಕ್ಕೆ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಗಿದ್ದರೆ ಲೈ ಲೈಕನ್ನು ಮಾಡಿ. ನಾವಿವತ್ತು ಯಾವುದೋ ಒಂದು ಕೆಲಸದ ಮೇಲಂತ ಬಂದಿದ್ವಿ. ನಾವು ಅಂದರೆ davanagere ಹೋಗ್ತಾ ಇದ್ವಿ. ಯಾಕೋ ಗೊತ್ತಿಲ್ಲ, ಇವತ್ತು ಮನಸ್ಸು ತುಂಬ ಅಂದರೆ ತುಂಬ ನೋವಾಗಿತ್ತು. ನಾವಿಲ್ಲಿ harihara ಅಂದರೆ ಹರಿಹರದ ಮೇಲೆ davanagere ಹೋಗೋದು, ಹಾಗಾಗಿ ನಾವಿಲ್ಲಿ ಫಸ್ಟ್ ಟೈಮ್ ಬಂದಿರೋದು. ನಾವು ಎಷ್ಟು ಸಾಕಷ್ಟು ಸಲ ಇದೇ ಊರ ಮೇಲೆ ಹೋಗೋದು. ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಂದ್ರೆ ನಾವು harihara ಬಂದೇ ಹರಿಹರದಿಂದ ಟ್ರೈನಿಗೆ ಹೋಗೋದು. ಇಷ್ಟು ದಿವಸ ಬರೋಕ್ಕಾಗಿರಲಿಲ್ಲ. ಇವತ್ತು ಅಂದೆ ನಮ್ಮ ನಮ್ಮ ಮನೆಯವ್ರಿಗೆ ಅಂದೆ ಹೋಗೋಣ ರೀ ದೇವಸ್ಥಾನಕ್ಕೆ ಅಂದೆ. ಅವರು ಸರಿ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ನಮಗೆ ಬಂದು ದೇವ್ರ ದರ್ಶನ ಆಗ್ತಿದ್ದಂಗೆ ನಮಗೆ ಬಲಗಡೆ ಹೂ ಬಿತ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಇದು ಸುಳ್ಳಲ್ಲ, ಸತ್ಯ. ಬಲಗಡೆ ಹೂ ಬಿತ್ತು, ತುಂಬ ಖುಷಿಯಾಯಿತು. ಸುಮಾರು ನಾನು ಲೈವ್ ಲೈವ್ ಕೂಡ ಬಂದಿದ್ದೆ, ನಿಮಗೆ ಗೊತ್ತಿರ್ಬೋದು. ಲೈವಲ್ಲೂ ಕೂಡ ನಾನು ನಿಮಗೆ ತೋರಿಸಿದ್ದೆ ದೇವಸ್ಥಾನನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರೆಲ್ಲ ನೀವೆಲ್ಲ davanagere harihara ಬಂದರೆ ಒಂದ್ಸಲ ಖಂಡಿತ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇವೆಲ್ಲ ನೋಡ್ತಾ ಇದ್ದೀರಲ್ಲ ಕಂಬಗಳು, ಇದು ಐವತ್ತಾರು ಕಂಬಗಳಿದೆಯಂತೆ. ನಮ್ಮ ಮನೆಯವರು ಕೌಂಟ್ ಮಾಡಿದ್ದಾರೆ, ನಾನು ಮಾಡಿಲ್ಲ. ನಮ್ಮ ಮನೆಯವ್ರು ಅಂದರು ಐವತ್ತಾರು ಕಂಬಗಳಿದೆ ಅಂತ ಅಂದರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂತೀರಾ. ಇಲ್ಲಿಂದ ಬರೋದಕ್ಕೆ ಮನಸ್ಸಿರಲಿಲ್ಲ ಅಷ್ಟು. ಸುಮಾರು ಹೊತ್ತು ಒಂದು ಎರಡು ಅವರ್ ಇಲ್ಲೇ ಕುತ್ಕೊಂಡಿದ್ವಿ ದೇವಸ್ಥಾನದಲ್ಲಿ ನಾವಂತೂ. ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ತಿರೋಣ, ಇನ್ನೊಂದು ಸ್ವಲ್ಪ ತಿರೋಣ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಒಳಗಡೆ ದೇವ್ರ ದರ್ಶನಕ್ಕೆ ಅಲೋ ಇಲ್ಲ, ಅಂದರೆ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋ ಹಾಗಿಲ್ಲ. ಹಾಗಾಗಿ ನಾನಿಲ್ಲಿ ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ಯಾವುದೇ ಒಂದು ಗರ್ಭಗುಡಿಯಲ್ಲಿ ನಾನು ದೇವರನ್ನು ಫೋಟೋ ಆಗಲಿ ವಿಡಿಯೋ ಆಗಲಿ ಮಾಡೋದಿಲ್ಲ. ನೋಡೋಣ, ಅಂದರೆ ಅಲ್ಲಿ ಎಲ್ಲಿ ವಿಡಿಯೋ ಅಲೋ ಇಲ್ಲ ಅಂತ ಹಾಕಿರ್ತಾರೆ ನೋಡಿ, ಅಲ್ಲಿ ಮಾಡೋದಿಲ್ಲ. ನೋಡಿ ಆ ದೇವಸ್ಥಾನದಿಂದ ಹೊರಗಡೆ ನೋಡಬೇಕಾದ್ರೆ ಈ ಥರ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ಅದು ಹೇಳೋದಕ್ಕೇನೆ ಅಸಾಧ್ಯ ಇದು. ಬನ್ನಿ ದೇವಸ್ಥಾನದ್ದು ಸ್ವಲ್ಪ ಹಿನ್ನೆಲೆ ನೋಡ್ಕೊಂಡು ಬರೋಣ. ನಾನಿಲ್ಲಿ ಗೂಗಲಿಂದ ನಾನು ನಿಮಗೆ ತೆಗೆದು ಹೇಳ್ತಾ ಇದ್ದೀನಿ, ನನಗೆ ಅಷ್ಟಾಗಿ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ಇದು ಬಂದು ನಮ್ಮ davanagere ಜಿಲ್ಲೆ harihara ತಾಲೂಕು harihara ಹರಿಹರದಲ್ಲಿ ಇದೆ. ಇದು ಹರಿಹರೇಶ್ವರ ಅಂತಲೇ ಫೇಮಸ್ಸು.
ಇದು ನಮ್ಮ ಏನು ಭಾರತ ದೇಶದ ಕರ್ನಾಟಕ ರಾಜ್ಯದ ಹರಿಹರದಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದೆ. ದೇವಾಲಯವನ್ನು ಕ್ರಿಸ್ತ ಕ್ರಿಸ್ತ ಶಕ ಅಂದರೆ ಹೊಯ್ಸಳ ಸಾಮ್ರಾಜ್ಯದ ರಾಜ ವೀರ ನರಸಿಂಹ ಅಂದರೆ ಕಮಾಂಡರ್ ಮತ್ತು ಮಂತ್ರಿ ಪೂಲಾಲ್ವ ಅವರಿಂದ ಅದೇ ರಾಜವಂಶದ ರಾಜ ನರಸಿಂಹರ ಕಮಾಂಡರ್ ಸೋಮ ಕೆಲವು ಸೇರ್ಪಡೆಗಳನ್ನು ಮಾಡಿದರು. ದೇವತೆ ಈ ದೇವಾಲಯವು ಹಿಂದೂ ದೇವತೆಗಳಾದ ವಿಷ್ಣು ಮತ್ತು ಶಿವನ ಸಮ್ಮಿಲನವಾದ ಹರಿಹರ ದೇವರನ್ನು ಹೊಂದಿದೆ. ಆ ದೇವಾಲಯ ಚಿತ್ರವು ಶಿವನ ಬಲ ಲಂಬ ಅರ್ಧ ಮತ್ತು ವಿಷ್ಣುವಿನ ಎಡ ಅರ್ಧದ ಸಮ್ ಸಮ್ಮಿಲನವಾಗಿದೆ. ಇದು ಬಂದು shiva ಮತ್ತು ಅಂದರೆ ವಿಷ್ಣು ಎರಡು ಅರ್ಧ ಅರ್ಧ ಭಾಗ ಆಗಿ ಇದರಂತೆ, ಅದಕ್ಕೆ ಹರಿ ಹರೇಶ್ ಹರಿಹರ ಅಂತ ಅಂದ್ಬಿಟ್ಟು ಕರೀತಾರೆ.
ನಮ್ಮ ಫೋಕಸ್ ಎಲ್ಲೈತೆ ಇದು.
ಮತ್ತು ಈ ಚಿತ್ರ ತನ್ನ ಬಲಗೈಯಲ್ಲಿ ಶಿವನ ಮತ್ತು ಎಡಗೈಯಲ್ಲಿ ವಿಷ್ಣುವಿನ ಲಕ್ಷಣಗಳನ್ನು ಹೊಂದಿದೆ.
ನಡಿ ಹಂಗ ಹಂಗ್ ಹೋಗಂಗ್ ಬರಂಗ್ ಬಾ.
ಇಲ್ಲೊಂದು ದೇವಸ್ಥಾನ ಇದೆ.
ಅಂದರೆ ಅಂದರೆ ದಂತಕತೆ, ಹಿಂದೂ ದಂತಕಥೆಯ ಪ್ರಕಾರ ಗುಹ ಅಥವಾ ಗುಹಾಸುರ ಎಂಬ ರಾಕ್ಷಸನು ಒಮ್ಮೆ ಈ ಭಾಗಗಳಲ್ಲಿ ಮತ್ತು ಸಾಕಷ್ಟು ಸುತ್ತಮುತ್ತಲಿನ ಪ್ರದೇಶದಲ್ಲಿ ವಾಸಿಸುತ್ತಿದ್ದನು. ಪೂರ್ವದಲ್ಲಿ ಉಚ್ಚಂಗಿದುರ್ಗ ಅಂದರೆ ಉಚ್ಚಂಗಿದುರ್ಗ ದೇವಸ್ಥಾನ ನಿಮಗೆ ಗೊತ್ತಿದೆ ಅನ್ಕೊತೀನಿ. ಉಚ್ಚಂಗಿದುರ್ಗ, ದಕ್ಷಿಣದಲ್ಲಿ ಗೋವಿನ ಹಾಲು, ಪಶ್ಚಿಮದಲ್ಲಿ ಮುದನೂರು ಮತ್ತು ಉತ್ತರದಲ್ಲಿ ಹೈರಾಣಿ ಅವರ ನಿಯಂತ್ರಣದಲ್ಲಿತ್ತು. ಹೈರಾಣಿ ಮಠ ನಾನು ನಿಮ್ಗೆ ಒಂದ್ಸಲ ಹೈರಾಣಿ ಹೊಳೆ ಅಂತ ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಗುಹನು ಅಂದರೆ ನಿಯಂತ್ರಣದಲ್ಲಿತ್ತು. ಗುಹನು ತನ್ನ ತಪಸ್ಸಿನಿಂದ ಹಿಂದೂ ದೇವರು ಬ್ರಹ್ಮನನ್ನು ಯಶಸ್ವಿಯಾಗಿ ಸಮಾಧಾನಪಡಿಸಿದನು ಮತ್ತು ವರವನ್ನು ಪಡೆದನು. ಅದರ ಸದ್ಗುಣದಿಂದ ಹರಿ ಅಂದರೆ ವಿಷ್ಣು ಅಥವಾ ಹರ shiva ಅವನನ್ನು ಏಕಾಂಗಿಯಾಗಿ ಕೊಲ್ಲುವುದು ಅಸಾಧ್ಯ. ನಂತರ ಗುಹನು ದೇವತೆಗಳನ್ನು ಮತ್ತು ಮನುಷ್ಯರನ್ನು ಸಾಮಾನ್ಯ ಪೀಡಕನಾದನು. ಬ್ರಹ್ಮನ ವರವನ್ನು ಜಯಿಸಲು ಮತ್ತು ಗುಹನನ್ನು ತೊಡೆದು ಹಾಕಲು ವಿಷ್ಣು ಮತ್ತು shiva ಒಟ್ಟಿಗೆ ಹರಿಹರ ಅಂದರೆ ಸಮ್ಮಿಳ ಸಮ್ಮಿಳನ ರೂಪವನ್ನು ಪಡೆದರು. ಭೂಮಿಗೆ ಇಳಿದು ರಾಕ್ಷಸನನ್ನು ಕೊಂದರು. ಭೂಮಿಯ ಮೇಲೆ ಅವತಾರದ ಅವರೋಹಣವು ತುಂಗಭದ್ರ ಮತ್ತು ಮತ್ತು ಹರಿ ಹರಿದ್ರ ನದಿ ಹರಿದ್ರ ನದಿಗಳ ಸಂಗಮದಲ್ಲಿ ಸಮೀಪದ ಕುಡಲೂರಿನಲ್ಲಿದೆ ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ಲ, ಅಂದರೆ ನನಗೆ ಗೊತ್ತಿರೋದು. ಮತ್ತು ಈ ದೇವ ಈ ದೇವಾಲಯವನ್ನು ಹೊಯ್ಸಳರ ನಿರ್ಮಾಣದ ವಿಶಿಷ್ಟವಾದ ಚೌಕಾಕಾರದ ಮಂಟಪ ಅಂದರೆ ಸಭಾಂಗಣ ಯೋಜನೆಯಲ್ಲಿ ನಿರ್ಮಿಸಲಾಗಿದೆ. ಅಂದರೆ ಸಭಾಂಗಣ ಯೋಜನೆ ನಿರ್ಮಿಸಲಾಗಿದೆ. ಅಂದರೆ ಚೌಕಾಕಾರ ನೀವು ನೋಡಿದ್ರಲ್ಲ, ಮೇಲ್ಗಡೆ ಚೌಕಾಕಾರ ರೀತಿಯಲ್ಲಿ ಇದನ್ನು ನಿರ್ಮಿಸಿದ್ದಾರೆ. ಆದ್ದರಿಂದ ಮಂಟಪದ ಹೊರಗೋಡೆಯು ಅನೇಕ ಪ್ರಕ್ಷೇಪಗಳು ಮತ್ತು ಹಿಂಸರಿತಗಳನ್ನು ತೋರಿಸುತ್ತದೆ. ಮಂಟಪದ ಗೋಡೆಯು ಒಂದು ಪ್ಯಾರಪೆಟ್ ಗೋಡೆಯಾಗಿದ್ದು ಅದರ ಮೇಲೆ ಚಾವಣಿಯ ಹೊರ ತುದಿಗಳನ್ನು ಬೆಂಬಲಿಸುವ ಅರ್ಧ ಕಂಬಗಳಿದೆ. ತೆರೆದ ಮಂಟಪದ ಚಾವಣಿಯು ಕಮಲದಂತಹ ಕಲಾತ್ಮಕ ಅಲಂಕಾರದಿಂದ ಅಲಂಕರಿಸಲ್ಪಟ್ಟಿದೆ. ಚಾವಣಿಯು ಲ್ಯಾತ್ ಅಂದರೆ ತಿರುಗಿದ ಕ ಪೂರ್ಣ ಕಂಬಗಳಿಂದ ಬೆಂಬಲಿತವಾಗಿದೆ. ದೇವಾಲಯಕ್ಕೆ ಬಳಸುವ ವಸ್ತು ಸಾಬೂನು ಕಲ್ಲು. ಇದನ್ನು ಪಟಾಸ್ಟೋನ್ ಎಂದು ಕರೆಯುತ್ತಾರೆ. ದೇಗುಲದ ಮೇಲಿನ ಮೂಲ ಗೋಪುರ ವಿಮಾನ, ಅಂದರೆ ವಿಮಾನ ಗೋಪುರ ಅಂತ ಏನು ಹೇಳ್ತೀವಿ ನೋಡಿ, ಅದು ಕಾಣೆಯಾಗಿದೆಯಂತೆ. ಮತ್ತು ಆಧುನಿಕ ಕಾಲದಲ್ಲಿ ಅದನ್ನು ಇಟ್ಟಿಗೆ ಮತ್ತು ಗಾರೆಯಿಂದ ಬದಲಾಯಿಸಲಾಗಿದೆ. ದೇವಾಲಯದ ಆವರಣದಲ್ಲಿ ಹಲವಾರು ಹಳೆಯ ಕನ್ನಡ ಶಾಸನಗಳು ಮತ್ತು ವೀರ ವೀರಗಲ್ಲುಗಳನ್ನು ಸಂರಕ್ಷಿಸಲಾಗಿದೆ. ನೋಡಿ, ದೇವಸ್ಥಾನದ್ದು ಇತಿಹಾಸ ಎಷ್ಟಿದೆ. ನಾನು ಇದು ಗೂಗಲಲ್ಲಿ ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ನಿಮಗೂ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ಬಂದು ನಮ್ಮ ಆಂಜನೇಯ ಇದೆ. ಮತ್ತು ಈ ಕಡೆ ಬಂದರೆ ಇಲ್ಲಿ ನೀವು ನೋಡ್ತಿದ್ದೀರಲ್ಲ ನಂದಿ ಇದೆ. ಹಾಗೆ ಇಲ್ಲಿ shiva ಅಂದರೆ ಲಿಂಗು ಇದೆ. ಯಾವಾಗಿದ್ರೂ ಲಿಂಗದ ಮುಂದೆ ಅಂದರೆ ಶಿವನ ಮುಂದೆ ಬಸವಣ್ಣ ಇರುತ್ತೆ ಅಲ್ಲ. ನೀವು ಸಾಮಾನ್ಯ ಎಷ್ಟೋ ದೇವಸ್ಥಾನಗಳಿಗೆ ಹೋದ್ರೂ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ದೇವಸ್ಥಾನ ಸುತ್ತಕ್ಕೂ ನಾನು ತೋರಿಸ್ತೆ. ನಾನು ಹೇಳ್ದೆ ಅಲ್ಲ, ಈ ದೇವಸ್ಥಾನಕ್ಕೆ ಬಂದು ಎಷ್ಟು ಇನ್ನೂ ಒಂದು ಸ್ವಲ್ಪ ಹೊತ್ತು ಇರೋಣ, ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅಂತ ಅನ್ನಿಸ್ತಿತ್ತು. ಏನೋ ಗೊತ್ತಿಲ್ಲ, ಮನಸ್ಸಿಗಂತೂ ತುಂಬ ಅಂದರೆ ತುಂಬ ಸಮಾಧಾನ ಆಗಿತ್ತು ಇವತ್ತು ಈ ದೇವಸ್ಥಾನದಲ್ಲಿ. ಮತ್ತು ಈ ಕಡೆ ಬಂದರೆ ನೀವು ದೇವಸ್ಥಾನದಿಂದ ಎಡಗಡೆ ಬಂದರೆ ಇನ್ನೊಂದು ಲಕ್ಷ್ಮೀ ದೇವಸ್ಥಾನ ಇದೆ. ಇದು ನೀವು ನೋಡ್ತಿದ್ದೀರಲ್ಲ ಲಕ್ಷ್ಮೀ ದೇವಸ್ಥಾನ. ಈ ಲಕ್ಷ್ಮಿ ಇದು ಬಂದು ಏನು ಶಿವನನ್ನು ನೋಡ್ತಾ ನೋಡ್ತಾ ಇರುವಂಥದ್ದು, ಅಂದರೆ ತಿರುಗಿದೆ, ಬಲ ಬಲಗಡೆ ತಿರುಗಿದೆ ಇದು. ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಅದು. ತುಂಬ ಅಂದ್ರೆ ನೋಡಿ, ಇಲ್ಲಿ ದೂರದಿಂದ ನಿಂತು ನೋಡಿದ್ರೆ ಈ ಥರ ಕಾಣ್ತಾ ಇದೆ ದೇವಸ್ಥಾನ. ಇದು ಅಷ್ಟೇ ಚೌಕಾಕಾರವಾಗಿದೆ. ಇದು ಲಕ್ಷ್ಮೀ ದೇವಸ್ಥಾನ ಕೂಡ ಚೌಕಾಕಾರದಲ್ಲಿದೆ. ಬಲಗಡೆ ಹರಿಹರೇಶ್ವರ ದೇವಸ್ಥಾನ ಬಂದು, ಎಡಗಡೆ ಬಂದು ಲಕ್ಷ್ಮೀ ದೇವಸ್ಥಾನ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥದ್ದಂತೆ ಹಾಗಂತ ಹೇಳ್ತಾರೆ. <laughs> ನನಗಷ್ಟಾಗಿ ಗೊತ್ತಿಲ್ಲ. ನೀವೆಲ್ಲ ನೋಡಿರ್ಬೋದು, ಆವಾಗಿನ ಕಾಲದಲ್ಲಿ ಎಲ್ಲ ಒಂದೇ ಒಂದೇ ಕಲ್ಲಲ್ಲಿ ದೇವಸ್ಥಾನನ ಕೆತ್ತನೆ ಮಾಡಿರುವ ಕೆತ್ತನೆ ಮಾಡಿದ್ದಾರೆ. ಇದು ಬಂದು ಶಾಸನಗಳು. ಅವಾಗಿನ ಕಾಲದಲ್ಲಿ ಎಲ್ಲ ಈ ಥರ ಶಾಸನಗಳನ್ನ ಬರಿತಾ ಇದ್ರಂತೆ, ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಬರಿತಾ ಇದ್ರಂತೆ. ಇವಾಗೆಲ್ಲ ನಿಮ್ಗೆ ಗೊತ್ತೇ ಇದೆ ಅಲ್ಲ, ಅದು ಎಲ್ಲ ಅಳಿಸೋಗ್ಬಿಟ್ಟಿದೆ. ಅದು ಏನು ಶಾಸನಗಳೆಲ್ಲ ಬರೆದಿದ್ದಾರಲ್ಲ, ಅದು ಅಳಿಸೋಗ್ಬಿಟ್ಟಿದೆ ಎಲ್ಲ. ಇವಾಗ ನಾವಿಲ್ಲಿ ಹೊಳೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತೀವಿ ನೋಡಿ. ಇದು ಬನ್ನಿ ಮರ ನೋಡಿ ಎಷ್ಟು ದೊಡ್ಡದಾಗಿದೆ. ಇವಾಗ ಹೊಳೆ ಹತ್ರ ಹೋಗೋಣ ಅಂತ ಹೋದ್ವಿ. ಅಂದರೆ ನೀರು ತುಂಬ ದೂರ ಇತ್ತು, ಮತ್ತು ಕೆಳಗಡೆ ಇಳಿದು ಹೋಗ್ಬೇಕು. ಬಿಸಿಲು ಬೇರೆ ಆಗಿತ್ತು. ಮತ್ತು ಬೇಡ, ಇನ್ನೂ ದೂರ ಹೋಗ್ಬೇಕಲ್ಲ ಇಳಿದು ಕೆಳಗೆ ಬೇಡ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲೆಲ್ಲ ಫುಲ್ಲು ಏನು ಊಟ ಮಾಡಿದ್ದು ಎಲೆಗಳು, ಪೇಪರ್ಗಳು ಎಲ್ಲ ಇಲ್ಲೇ ಹಾಕಿದ್ರು ಮೆಟ್ಲನ್ನ ಇಳಿದು ಹೋಗೋ ಹತ್ರ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಕಸಗಳನ್ನ ಹೆಂಗೆ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ, ಹೊಳೆಯಲ್ಲಿ ನೀರು ಎಷ್ಟು ದೂರ ಇದೆ, ಮತ್ತು ತುಂಬ ದೂರ ಹೋಗಬೇಕು ಇಳಿದು ಅಂತ ಅಂದ್ಬಿಟ್ಟು ನಾವೇ ಬೇಡ ಅಂತ ಅಂದ್ಬಿಟ್ಟು ಬಂದ್ವಿ.
ಮತ್ತು ಇಲ್ಲಿ ಇದು ಇದು ಬಂದು ಹೋಳಿಗೆ ಆಂಜನೇಯನ ದೇವಸ್ಥಾನ ಅಂತೆ. ಇವಾಗ ಪಿತೃಪಕ್ಷ ಆಗಿರೋದ್ರಿಂದ ಇಲ್ಲಿ ಪೂಜೆನ ಮಾಡಿಸ್ತಾ ಇದ್ರು. ಅಂದರೆ ಪಿತೃಗಳಿಗೆ ಕಾರ್ಯ ಅದೆಲ್ಲ ಪೂಜೆ ಮಾಡ್ತಾರೆ ನೋಡಿ, ಅದನ್ನು ಮಾಡಿಸ್ತಾ ಇದ್ರು. ಅಲ್ಲಿ ಹೋಗೋಕ್ಕಾಗಲಿಲ್ಲ, ತುಂಬ ಜನ ಇದ್ರು ಅಲ್ಲಿ ಒಳಗಡೆ. ಮತ್ತು ಇಲ್ಲೆಲ್ಲ ಪೂಜೆ ನಡೀತಾ ಇದೆ ಅಮ್ಮ, ಇವಾಗ ಆಗಲ್ಲ ಅಂತಂದರು, ಹಾಗಾಗಿ ಬಂದ್ವಿ. ಮತ್ತು ಇಲ್ಲಿ ರಾಘವೇಂದ್ರ ಸ್ವಾಮಿ ಅವೆಲ್ಲ ಎಲ್ಲ ಇದೆಯಂತೆ ಇಲ್ಲಿ ಒಳಗಡೆ. ನಾವು ಅಲ್ಲಿ ಹೋಗಲಿಲ್ಲ ಒಳಗಡೆ, ಅಂದರೆ ಅದು ಪಿತೃಪಕ್ಷದ್ದು ಪೂಜೆ ಮಾಡ್ತಾ ಇದ್ರಲ್ಲ, ಹಾಗಾಗಿ ಹೋಗಲಿಲ್ಲ. ನೋಡ್ತಾ ಇದ್ದೀರಲ್ಲ ಒಂದೊಂದು ಏನು ಚಿತ್ರಗಳು ಯಾವ ಥರ ಇದೆ, ವಿಗ್ರಹಗಳು, ಅದನ್ನು ಕೆತ್ತನೆ ಮಾಡಿರುವಂಥದ್ದು. ಎಷ್ಟು ತೋರಿಸಿದ್ರು ಇನ್ನೂ ತೋರಿಸೋಣ ಇನ್ನೂ ತೋರಿಸೋಣ ಅಂತ ಅನ್ನಿಸ್ತಿತ್ತು ನಿಮಗೆ ವಿಡಿಯೋ ಮಾಡಿ, ಯಾಕಂದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಇದೆಲ್ಲ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥದ್ದು ಅಂತೆ ಆವಾಗಿನ ಕಾಲದಲ್ಲಿ. ನೀವು ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಏನಾದರೂ ನನಗೆ ಗೊತ್ತಿಲ್ಲದ್ದು ಹೇಳಿದರೆ ಕ್ಷಮೆ ಇರಲಿ, ಯಾಕಂದರೆ ನನಗೂ ಗೊತ್ತಿಲ್ಲ. ನಾನು ಗೂಗಲಲ್ಲಿ ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರುವಂಥದ್ದು. ನೋಡಿ ಇದೆಲ್ಲ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋದಕ್ಕೆ ಒಂದು ಖುಷಿ. ಇಲ್ಲಿ ನೋಡಿ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನಾನಿಲ್ಲಿ ಲೈವ್ ಕೂಡ ಬಂದಿದ್ದೆ. ಸುಮ್ಮನೆ ಹೇಳ್ದ್ನಲ್ವ, ಸುಮಾರು ಒಂದು ಎರಡು ಗಂಟೆ ಟೈಮ್ ಇಲ್ಲೇ ಕುತ್ಕೊಂಡಿದ್ವಿ ನಾನು ನಮ್ಮ ಮನೆಯವ್ರಂತ ಅಂದ್ಬಿಟ್ಟು. ಹಾಗೆ ಸುಮ್ಮನೆ ಲೈವ್ ಬರೋಣ ಅಂತ ಅಂದ್ಬಿಟ್ಟು ಲೈವ್ ಕೂಡ ಹಾಕಿದ್ದೆ ನಾನು ನಿಮಗೆ. ನೋಡಿ ಇದು ಕಂಬಗಳಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದು, ನಾನಂತೂ ಯಾವ ಆ್ಯಂಗಲಲ್ಲಿ ಬೇಕೋ ಆ ಆ್ಯಂಗಲಲ್ಲಿ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ದೇವರು ಕೂಡ ಅಷ್ಟೇ ಚೆನ್ನಾಗಿದೆ. ಯಾರಾದರೂ ಒಂದ್ಸಲ davanagere, ದಾವಣಗೆರೆಯಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ harihara. ನಿಮಗೆ ಬಸ್ ಸ್ಟ್ಯಾಂಡ್ಗೂ ಕೂಡ ಹತ್ತಿರ ಆಗುತ್ತೆ. ನೀವು ಬಸ್ ಸ್ಟ್ಯಾಂಡಲ್ಲಿ ಬಂದು ಆಟೋದಲ್ಲಿ ಕೇಳಿದ್ರೆ ಯಾರಾದರೂ ಕರ್ಕೊಂಡು ಬರ್ತಾರೆ. ಏನು harihara harihareshwara temple ಅಂದರೆ ಯಾರಾದರೂ ಕರ್ಕೊಂಡ್ಬರ್ತಾರೆ. ಹೊಳೆ ಪಕ್ಕ ಇದೆಯಲ್ಲ ಆ ದೇವಸ್ಥಾನ ಅಂದರೆ ನಿಮಗೆ ಕರ್ಕೊಂಡು ಬರ್ತಾರೆ. ಒಂದ್ಸಲ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನಗಳೆಲ್ಲ ನೋಡಬೇಕು ನಾವು. ನಾನು ಹೇಳ್ತೀನಲ್ಲ, ತುಂಬ ಸಲ ಓಡಾಡಿದ್ದೀವಿ ಇಲ್ಲಿ harihara ದಾವಣಗೆರೆಯಲ್ಲೆಲ್ಲ. ಫಸ್ಟ್ ಟೈಮ್ ಬರೋಕ್ಕೆ ಆಗಿರಲಿಲ್ಲ ನಮಗೆ. ಫಸ್ಟ್ ಟೈಮ್ ಬಂದಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಇದು ಮುಖ್ಯ ದ್ವಾರ ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ, ಅಷ್ಟು ಚೆನ್ನಾಗಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ನನಗಂತೂ ಬರೋದಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ನಾವು ನೀವು ಹಂಪಿನಲ್ಲಿ ಹೋದರೆ ಗೊತ್ತಿರ್ಬೋದು, ಹಂಪಿನಲ್ಲೂ ಸೇಮ್ ಇದೇ ಥರ ಇರುತ್ತೆ ದೇವಸ್ಥಾನಗಳು. ನನಗಂತೂ ಅಲ್ಲಿ ಹೋದಾಗ ಹಂಗೆ ಅನ್ನಿಸ್ತಿತ್ತು, ಹಂಪಿಯಲ್ಲಿ ನೋಡೋಂಗೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಹಂಪಿನಲ್ಲೂ ನೀವು ಯಾರಾದರೂ ಹೋಗಿದ್ರೆ ನಿಮಗೆ ಗೊತ್ತಿರ್ಬೋದು.
ಹಂಪಿನಲ್ಲಿ ಯಾವ ಥರ ದೇವಸ್ಥಾನಗಳು ಕಾಣುತ್ತೆ ನೋಡಿ, ಕೆತ್ತನೆ ಮಾಡಿರೋದು ಸೇಮ್ ಅದೇ ಥರ ಇಲ್ಲೂ ಅದೇ ಥರ ಕಾಣ್ತಾ ಇತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಗೊತ್ತಾಗಲಿ ಈ ವಿಡಿಯೋ, ಈ ದೇವಸ್ಥಾನ ಇರೋದು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. Bye friends, thank you for watching. ನಮಸ್ಕಾರ.